ನಾವು ಕನ್ನಡಿಗರಲ್ಲವೋ, ವಿಶಾಲ ಹೃದಯದವರು.
ನಮಸ್ಕಾರ ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ಎರಡನೇ ದಿವಸ ಮೈಸೂರಿಂದ ಹೊರಡ್ತಾ ಇದ್ದೀವಿ. ಇವಾಗ 140, 136 ಎಷ್ಟೋ ಕಿಲೋಮೀಟ್ರ್ ಹೋಗ್ಬೇಕೀಗ ಮಲೆ ಮಹದೇಶ್ವರ ಬೆಟ್ಟದ ಕಡೆಗೆ. ನೋಡುವ ಇವತ್ತಿನ ಜರ್ನಿ ಯಾವ ರೀತಿ ಇರುತ್ತೆ ಅಂತ. ಫಸ್ಟ್ ಟೈಮ್ ಹೋಗ್ತಾ ಇರೋದು ಗುರು ಮಲೆ ಮಹದೇಶ್ವರ ಬೆಟ್ಟದ ಕಡೆಗೆ. ಬನ್ನಿ ಇವತ್ತಿನ ಜರ್ನಿನ ಶುರು ಮಾಡೋಣ. ನನ್ನ ಜೊತೆಗೆ ಇವತ್ತು ಎನ್ ರೂಟ್ ಕೆ ಮತ್ತು ನಾನು ಇಬ್ಬರೇ ಇರೋದು. ಬೆಳಗ್ಗೆ ಮೈಸೂರಿನ ವೆದರ್ ನೋಡಿ ಯಾವ ರೀತಿ ಇದೆ ಅಂತ. ಒಂಥರ ಮಳೆ ಮೋಡ ಮೋಡ ಇದೆ. ಸ್ಕೂಲ್ ಕಾಲೇಜಿಗೆ ಹೋಗೋರು ಹೋಗ್ತಾ ಇದ್ದಾರೆ. ಈಗ ಟೈಮ್ ಬೆಳಗ್ಗೆ 7 ಗಂಟೆ, 7 ಗಂಟೆ 7:15 ಆಗಿರ್ಬೋದು ಅಷ್ಟೇ. ವಿಜಯನಗರದಲ್ಲಿ ಸ್ಟೇ ಆಗಿದ್ವಿ. ಈಗ ಅಲ್ಲಿಂದ ಹೊರಟ್ಬಿಟ್ಟು ಹೋಗ್ತಾ ಇರೋದು. ನಮ್ಮ ಪಯಣ ಈಗ ಫಸ್ಟು ಪ್ಯಾಲೇಸ್ ಕಡೆ. ಪ್ಯಾಲೇಸ್ ಮುಂದೆ ಫೋಟೋ ಗೀಟೋ ಎಲ್ಲ ತೆಕ್ಕೊಂಡು ಹೊರಡ್ತಾ ಇರೋದೆ. ಬೆಳಗ್ಗೆ ಎದ್ದಂಗೆ ಒಂಥರ ಮೂಡ್ ಆಫ್ ಗುರು, ಬೋರಿಂಗ್ ಬೋರಿಂಗ್ ಆಗುತ್ತೆ. ಮತ್ತೆ ಸ್ವಲ್ಪ ದೂರ ಹೋದ್ಮೇಲೆ ಸೆಟ್ ಆಗಬೇಕು ಅಷ್ಟೇ.
ಈ ಕಡೆ ಹೋಗ್ಬೇಕು. ಇಲ್ಲಿ ಹೋಗಿ ರೈಟ್ ಹೋಗ್ಬೇಕು, ಅಲ್ಲೇ ಇಲ್ಲಿ ಹೋಗ್ಬಿಟ್ಟು ಸರ್ಕಲ್ ಇದೆಯಲ್ಲ,
ಗಾಡಿ ನೋಡಿ ಹೆಂಗೆ ಕಾಣ್ತಾ ಇರ್ತಾ. ಸೊ ಮೈಸೂರು ಅರಮನೆ ಮುಂದೆ ನಿಂತಿದ್ವಿ. ಬೈಕ್ದು ಫೋಟೋಶೂಟ್ ಮಾಡಿ ಈಗ ಹೊರಡ್ತಾ ಇರೋದು ಇಲ್ಲಿಂದ. ಸೊ ನಾವೀಗ ಇಲ್ಲಿಂದ ಮೈಸೂರು ಅರಮನೆಯಿಂದ ಹೊರಡ್ತಾ ಇದ್ವಿ. ಮೈಸೂರು ಅರಮನೆ ಮುಂದ್ಗಡೆ ಹಿಂದ್ಗಡೆ ಗೊತ್ತಿಲ್ಲ ಈಗ. ಸೊ ನಮ್ಮ ಪಯಣ ಈಗಾಗಲೇ ಶುರು ಆಗ್ತಾ ಇದೆ ಮಲೆ ಮಹದೇಶ್ವರ ಬೆಟ್ಟದ ಕಡೆಗೆ. ಇಲ್ಲಿಂದ 140 ಕಿಲೋಮೀಟರ್ ಇದೆ. ಬನ್ನಿ ಇವತ್ತಿನ ಜರ್ನಿನ ಶುರು ಮಾಡುವ. ದೇವ್ರ ಹತ್ರ ಇವತ್ತಿನ ರೈಡಿಗೆ ಏನೇ ತೊಂದರೆ ಆಗೋದಿರೋ ಥರ ನೋಡ್ಕೊ ಅಂತ ಕೇಳ್ಕೊಂಡು ನಮ್ಮ ಪಯಣ ಮಲೆ ಮಹದೇಶ್ವರ ಬೆಟ್ಟದ ಕಡೆಗೆ. ಇದು ಯಾವ ಕೆರೆ? ಇದ್ರಲ್ಲಿ ಮೆನ್ಷನ್ ಆಗಿದೆ. ಕೆರೆ ಏನು ಕಾಣ್ತಾ ಇಲ್ಲ. ಓ, ಬೋಟಿಂಗ್ ಎಲ್ಲ ಇದೆ ಇಲ್ಲಿ ಬಂದರೆ, ಮಸ್ತಾಗಿದೆ. ಎಷ್ಟು ದೊಡ್ಡ ಕೆರೆ ಗುರು.
ಮೈಸೂರು ಟು ಕೊಳ್ಳೇಗಾಲ, ಮೈಸೂರಿಂದ ಸ್ವಲ್ಪ ದೂರ ಬಂದಂಗೆ ಈ ನೋಡಿ ಈ ಕೆರೆ ನೋಡೋಕೆ ಸಿಗುತ್ತೆ. ಎಷ್ಟು ಪ್ರಶಾಂತವಾಗಿದೆ ನೋಡಿ. ವಾ, ಮಳೆಗೆ ಸೈಡಿಗೆ ಹಾಕಲಿ, ಸೈಡಿಗೆ ಹಾಕದ ಬೇರೆ ಗಮಕ್.
ಬೇರೆ ಗಮ್ಮಕ್ಕನಲ್ಲ.
ಗೌತಮ್ದು ಹೆಲ್ಮೆಟ್ದು ಮೌಂಟು ಗಮ್ ಕಿತ್ತೋಯ್ತು. ಸೊ ಬೇರೆ ಗಮ್ ಹಾಕ್ಬೇಕೀಗ. ಏನೆಲ್ಲ ಕತೆಗಳಾಗುತ್ತೆ, ರೈಡರ್ಸ್ ಪ್ರಾಬ್ಲಮ್ಗಳು ಒಂದಾ ಎರಡಾ? ನಾವು ಎಡಿಟ್ ಮಾಡಿ ಆದಮೇಲೆ ಗೊತ್ತು ನಮ್ಮ ಪಾಡು ಏನಂತ. ಬೈಕ್ ನಿಲ್ಸೋಕೆ ಪಾಡು ನೋಡಿ ಹೆಂಗದೆ ಅಂತ. ಸೊ ಹೂತಾಗ್ಬಿಟ್ರೆ ಕಷ್ಟ ಅಂತ.
ಗೊತ್ತಾಯ್ತಲ್ಲ ಗೊತ್ತಾ,
ಯಾವುದು?
ಗಮ್ ಬ್ಯಾಗ್ ಒಳಗೆ ಇಟ್ಕೊಂಡದ,
ವಾ, ನೀ ಯಾವರ?
ಅದು ಯೂಸ್ ಆಗಲ್ಲ ಅನ್ಕೊಂಡೆ ಇವತ್ತು. ಹಂಗನ್ಕೊಳ್ಳೋದು ನಿಮ್ಮ ಇದಕ್ಕೆ ಆಗದೇ ಇಲ್ಲ.
ಕ್ಯಾಪ್ ಇದೆ, ಕ್ಯಾಬ್ ಹೋಗಿದೆ ಅದು.
ಬೇಡ ಬೇಡ, ಅದು ಬರ್ತಿರ್ಬಾರ್ದು.
ಜಾಸ್ತಿ ಆಯ್ತು ಅಂತ ಫ್ರಂಟ್. ಎಷ್ಟು?
35 35.
ಹಾಂ, ಕ್ಯಾಪ್ ಹಾಕು.
ಹ್ಞೂ,
ಎಷ್ಟಕ್ಕಾಗ್ತದೆ? ಎಷ್ಟಾಯ್ತು?
1090.
ಫ್ರೆಂಡು ಪೆಟ್ರೋಲ್ ಖಾಲಿಯಾಗಿತ್ತು, ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಡ್ತಾ ಇದ್ದಾನೆ. ನಂದು ಆಲ್ರೆಡಿ ಸುಮಾರು ಇದೆ, ಬೇಡ ಅಂತೇಳಿ ಸುಮ್ಮನೆ ಅದೇ ನೆಕ್ಸ್ಟ್ ಇದ್ದಲ್ಲಿ ಹಾಕ್ಸುವ. ಯಮ್ಮ, ಬಸ್ಗಳೆಲ್ಲ ಹೆಂಗೆ ಬರ್ತಿದೆ ಗುರು ಈ ರೋಡಲ್ಲಿ, ರಾಕೆಟ್ ರಾಕೆಟ್ ನುಗ್ದಂಗೆ ನುಗ್ತಿದೆ. ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಇನ್ನು ಹೋಗ್ತಾ ಇರೋ ಮಧ್ಯದಲ್ಲಿ ಎಲ್ಲಾದರೂ ನಿಲ್ಲಿಸಿಬಿಟ್ಟು ನಾಷ್ಟ ಮಾಡಿ ಹೋಗ್ತಾ ಇರಬೇಕು. ಸೊ ಈ ಮಲೆ ಮಹದೇಶ್ವರ ಬೆಟ್ಟ ರೋಡಲ್ಲಿ ಹೋಗ್ಬೇಕಾದ್ರೆ ತುಂಬಾ ಸೇಫಾಗಿ ಹೋಗ್ಬೇಕು. ಆ ಬಸ್ ಅವ್ರದ್ದು ಹಾವಳಿ ಅಂತೂ ತಡೆಯೋಕ್ಕಾಗಲ್ಲ ಗುರು. ಯಾಕಂದರೆ ನಾರ್ಮಲ್ ಸ್ಪೀಡಲ್ಲೆಲ್ಲ ಹೊಡೆಯಲ್ಲ ಅವರು, ರಾಂಗ್ ರೂಟಲ್ಲೇ ಬರ್ತಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮಂಥ ಬೈಕರ್ಸ್ಗಳಂತೂ ಎಷ್ಟಾದಷ್ಟು ಅಷ್ಟು ಸೈಡಲ್ಲೇ ಹೋಗ್ಬೇಕು.
ನಮ್ಮ ಬೈಕರ್ಸ್ಗೆಲ್ಲ ಜಾಗನೇ ಕೊಡಲ್ಲ ಗುರು, ಬರ್ತಾ ಇರ್ತಾರೆ ನುಕ್ಕೊಂಡು. ಆದಷ್ಟು KSRTC ಡ್ರೈವರ್ಗಳು ನಿಧಾನಕ್ಕೆ ಬಸ್ ಓಡಿಸಿ, ಜನಗಳ ಜೀವ ನಿಮ್ಮ ಕೈಯಲ್ಲಿರುತ್ತೆ ಡ್ರೈವರ್ಸ್ಗಳ ಮೇಲೆ. ಸೊ ಬನ್ನಿ, ಮಲೆ ಮಹದೇಶ್ವರ ಬೆಟ್ಟ ದಾರಿ ಟೋಲ್ ಹೋಗ್ಬೇಕು. ಆ ರೋಡ್ ಅಂತೂ ತುಂಬಾ ಸಖತ್ತಾಗಿದೆ ಮಾತ್ರ, ಓಡ್ಸೋಕ್ಕೆ ತುಂಬಾ ಖುಷಿ ಆಗುತ್ತೆ. ಆ ಹೊಂಡ ಗುಂಡಿ ಇದ್ದರೆ ಮಾತ್ರ ಫಜೀತಿ ಆಗಿ ಹೋಗುತ್ತೆ, ಓಡ್ಸೋಕ್ಕೆ ಮೂಡ್ ಬರೋಲ್ಲ. ನಮಗೀಗ ಇಲ್ಲಿಂದ ಲೆಫ್ಟ್ ತಗೋಬೇಕು. ಸ್ಟ್ರೈಟ್ ಹೋದರೆ ಚಾಮರಾಜನಗರ ಹೋಗುತ್ತೆ, ಲೆಫ್ಟ್ ಹೋದರೆ ಕೊಳ್ಳೆಗಾಲ.
ಮುಂದೆ ಹೋದ್ರೆ ಕೊಳ್ಳೇಗಾಲ, ಕೊಳ್ಳೇಗಾಲ ಬೇಡ.
ಎಂತಕ್ಕೆ
ಕೊಳ್ಳೇಗಾಲ ಅಷ್ಟು ಲಾಯ್ಕ್ ಇರುತ್ತಿಲ್ಲ ಅವರ.
ಉಮ್ಮ ಇದೆಂತ ಇದು? ಒಲೆ ಮಣ್ಣು ಮಣ್ಣಲ್ಲಿ ವಿಂಟೇಜ್ ಕೆಫೆ. ಬನ್ನಿ ಇಲ್ಲಿ ನಾಷ್ಟ ಮಾಡ್ಕೊಂಡು ಹೋಗುವ. ಕೊಳ್ಳೇಗಾಲಕ್ಕೆ ಹೋಗೋ ದಾರಿ ಮತ್ತು ಚಾಮರಾಜನಗರಕ್ಕೆ ಹೋಗೋ ದಾರಿ ಜಂಕ್ಷನಲ್ಲಿ ಒಂದು ಕೆಫೆ ಇದೆ, ಬೇಕಾದರೆ ಇಲ್ಲೇ ನಾಷ್ಟ ಮಾಡ್ಕೊಂಡ್ರೆ ಹೋಗ್ಬೋದು.
ನಮ್ದು ಡೇಟು ಹೆಂಗೆ ಅಂದ್ರೆ ಎಲ್ಲ ಯೂಟ್ಯೂಬ್
ರೈಸ್ ಬಾತ್ ಅಂತೂ ತುಂಬಾ ಸಖತ್ತಾಗಿದೆ, ಕ್ಯಾಪ್ಸಿಕಮ್ ರೈಸ್ ಬಾತ್. ಗೌತಮ್ ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ತಿಂತಾ ಇದ್ದಾನೆ ನೋಡಿ.
ವಿಡಿಯೋ ಕಾಲ್ ಮಾಡು ಅಲ್ಲಿ ಗ್ರೂಪಲ್ಲಿ.
ಸೊ ನಮ್ಮದು ನಾಷ್ಟ ಎಲ್ಲ ಆಯಿತು ಬೆಳಗ್ಗೆದು. ಅಲ್ಲಿಂದ ಹೊರಡ್ತಾ ಇದ್ದೀವಿ. ಕೊಳ್ಳೇಗಾಲಕ್ಕೆ ಇನ್ನೂ 19 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಸೊ ಕೊಳ್ಳೇಗಾಲಕ್ಕೆ ಹೋಗಿ ಒಂದು ತಾಯ್ತ ಗೀತ ತಗೊಂಡು ಬರುವ. ನನ್ನನ್ನು ಯಾರೆಲ್ಲ ಅವಾಯ್ಡ್ ಮಾಡಿ ಹೋಗ್ತಾರೆ ಅವರಿಗೆ ಕಟ್ಟುವ ಬಂದುಬಿಟ್ಟು. ಏ ತಾಯ್ತಲ್ಲ, ಸಾರಿ ಸಾರಿ ಸಾರಿ, ಒಂದು ನಿಂಬೆಳ್ಳಿ ತಗೊಬಂದು ಅವ್ರ ಬ್ಯಾಗಲ್ಲಿ ಇಟ್ಬಿಡುವ, ಓಕೆನಾ?
ನಮ್ಮ ಸ್ಪೀಡು ಇವಾಗ 80 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ ನಾವು ಅಷ್ಟೇ. ನಮ್ಮ ಸ್ಪೀಡ್ ಲಿಮಿಟು 80ಯಿಂದ ಒಳಗಡೆ ಹೋಗೋಕ್ಕೆ ಬೇಕಾಗ್ತಿದೆ ಗುರು. ನಡು ರೋಡಲ್ಲೇ ಕುರಿಗಳನ್ನ ದನಗಳನ್ನ ಹೊಡ್ಕೊಂಡು ಹೋಗ್ತಿದ್ದಾರೆ. ಏನು ಮಾಡೋದು, ಈ ಥರ ಸ್ಲೋ ಮಾಡಲೇಬೇಕು. ಬಸ್ ಬರುವಾಗೆಲ್ಲ ಸಡನ್ ಅಡ್ಡ ತಟ್ಟಿದ್ರೆ ಏನು ಗತಿ? ಒಂದೇ ಸೈಡ್ ಹೋಗುತ್ತಲ್ಲ, ಅದೇ ಖುಷಿ. ಎಲ್ಲ ಗದ್ದೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕೊಡಗಿಗೂ ಇಲ್ಲಿನ ವೈಬಿಗೂ ತುಂಬಾ ಡಿಫ್ರೆಂಟ್ ಇರುತ್ತೆ. ಏನೋ ಒಂಥರ ಖಾಲಿ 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 ಅನಿಸ್ದಾಗೆ. ನಾನೆಲ್ಲ ಬಂದು ಇಲ್ಲಿ 2 ದಿವಸ ಕೂಡ ಇರೋದಿಲ್ಲ ಅನ್ಸುತ್ತೆ. ಓಹೋ, ಸೇತುವೆ ನೋಡಿ ಗುರು ಎಷ್ಟು ಚಿಕ್ಕದಾಗಿದೆ. ಹಾಂ, ಇಷ್ಟು ಗಾಡಿ ಪಾಸ್ ಆದಮೇಲೆ ಬೇಗ ಹೋಗ್ರ, ಬೇಗ ಹೋಗು. ಬಸ್ಸು ವೇಟಿಂಗ್ ಸುಸ್ವಾಗತ ನಗರಸಭೆ ಕೊಳ್ಳೆಗಾಲ. ಕೊಳ್ಳೆಗಾಲ ಅಂದ್ರೇ ಸುಮಾರು ಜನ ಭಯ ಬೀಳ್ತಾರಪ್ಪ. ಈಗಿನ ಕಾಲ ಇಲ್ಲ, ಈಗಿನ ಕಾಲ ಅಷ್ಟಿಲ್ಲ. ಮೊದಲಂತೂ ಹೆವಿ ಹೆದರ್ತಾಯಿದ್ರು. ಮಾಟ ಮಂತ್ರ ವಶೀಕರಣ ಅದಕ್ಕಿದಕ್ಕೇನೆ Kollegal heavy famous. Kollegal bus stand ನೋಡಿ, ಕೊಳ್ಳೆಗಾಲ ಸೆಂಟರ್ ಸಿಟಿ, ಕೊಳ್ಳೆಗಾಲ ನಗರಸಭೆ ಬಸ್ ನಿಲ್ದಾಣ, ಚಾಮರಾಜನಗರ ಜಿಲ್ಲೆ. ಇಲ್ಲಿಂದ ನಮಗೆ 74 ಕಿಲೋಮೀಟ್ರ್ ಇದೆ. ಎಲ್ಲ ರೆಡ್ ಸಿಗ್ನಲ್ ಹಾಕಿದ್ರು ಸೀದಾ ಹೋಗ್ತಿದಾರಲ್ಲ, ಏನು ಕತೆ?
ಈ ಟ್ರಾಫಿಕ್ ಎಲ್ಲ ಫಾಲೋ ಮಾಡ್ಲೆ.
ಯಾರು ಯಾರು ಜನಗ ನನ್ನ ಹೇಳ್ರೆ ಮಗನೇ. ಎಲ್ಲಿ ಲೋಕಲ್ ಜನಗಳಿಗೆ ಸಿಗ್ನಲ್ ಅಂತೂ ಲೆಕ್ಕಕ್ಕೆ ಇಲ್ಲ ಗುರು. ಯಾಕಂದ್ರೆ ಸಿಗ್ನಲ್ ಬೀಳಕ್ಕೆ ಮುಂಚೆ ಹಾರ್ಕೊಂಡು ಹೋಗ್ತಾ ಇರ್ತಾರೆ. ಫೈನಲ್ ಆಗಿ ಇನ್ನು 50 ಕಿಲೋಮೀಟ್ರ್ ಬಾಕಿ ಇದೆ. 1 ಅವರ್ ಜರ್ನಿ ಗುರು. ಹೆವಿ ಧೂಳು, ಗ್ಲಾಸ್ ತೆಗಿಯಂಗಿಲ್ಲ. ತುಂಬ ಹೊತ್ತು ಗ್ಲಾಸ್ ಹಾಕೊಂಡು ಓಡಿಸೋ ಕೂಡ ಆಗೋದಿಲ್ಲ. ಎಂತ? ನಂಗೂ ಸಹ.
ಇದು ನೀನು ಕಣ್ಣೇ ಬಿಡ್ತೀನಿ.
ಹೆಲ್ಮೆಟ್? ಹ್ಞೂ.
ಎಲ್ಲ ಡ್ರೈ ಏರಿಯಾ ಗುರು. ಇಲ್ಲಿ ನೋಡಿ papaya plant, full dry area ಗುರು. ದೂರ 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 ಮರಗಳು ಕಾಣ್ತವೆ. ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಯ್ತಾ ಅಂತ. ವಾವ್ ವಾವ್ ವಾವ್, ಸುಮಾರು ದೂರ ಬಂದಮೇಲೆ ನೇಚರ್ ನೋಡಿ ಹೆಂಗಿದೆ ಅಂತ. ಬಯಲು ಪ್ರದೇಶದ ಮರೆಗಳು. ಮಹದೇಶ್ವರ ಇನ್ನು ಬೆಟ್ಟ ಗುಡ್ಡ ಎಲ್ಲ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ ನಿಧಾನಕ್ಕೆ. ಘಾಟ್ ಸೆಕ್ಷನ್ ಶುರು ಆಗುತ್ತೆ ಇನ್ನೇನು ಸ್ವಲ್ಪ ದೂರ ಹೋದ್ಮೇಲೆ. ಎಚ್ಚರಿಕೆ, ಅಪಘಾತ ವಲಯ, ನಿಧಾನವಾಗಿ ಚಲಿಸಿ. ನಿಧಾನವೇ ಪ್ರಧಾನ ನಿಮ್ಮ ಪಯಣ. ಅಂದರೆ ಸ್ಪೀಡ್ ಲಿಮಿಟ್ 30 ಅಂತೆ. ಸೊ ಎಲ್ಲರೂ ಈ ದಾರಿಲಿ ಹೋಗುವಾಗ ನಿಧಾನವಾಗಿ ಹೋಗಿ. ಇಲ್ಲೇನೋ ಇದೆ. ವನ್ಯಜೀವಿ ವಿಭಾಗ ಹಾನೂರು. ಸೊ ಎಂಟ್ರಿ ಆಗ್ತಾ ಇದ್ದೀವಿ ವನ್ಯಜೀವಿ ವಿಭಾಗ ಅಂತೆ. ಸೊ ಇಲ್ಲಿ ಕಾಡು ಪ್ರಾಣಿಗಳು ಹೆಚ್ಚಾಗಿರ್ತವೆ. ಕಾಡಾನೆ, ಹಂದಿ, ಈ ಥರ ಕಾಡು ಪ್ರಾಣಿಗಳು. ಆದರೆ ಡೇ ಹೊತ್ತೆಲ್ಲ ಇರಲ್ಲ. ಮಾಮೂಲಿ ಕಾಡು ಪ್ರಾಣಿಗಳೆಲ್ಲ ಹೊರಗೆ ಬರೋದಂದರೆ ಸಂಜೆ 6 ಗಂಟೆಗೆ. ಇನ್ನು ಘಾಟ್ ಸೆಕ್ಷನ್ ಸುರ ಏನು ಕತೆ, ಏನು ಸಖತ್ತಾಗಿದೆ ರೀ ರೋಡು. ಇಂಥ ಲೈಫಲ್ಲಿ ಈ ಥರ ಎಲ್ಲ ರೋಡಲ್ಲಿ ಹೋಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಡೈಲಿ ಮನೆಯಿಂದ ಮಡಿಕೇರಿ, ಮಡಿಕೇರಿಯಿಂದ ಮನೆ, ಮನೆಯಿಂದ ವರ್ಕ್, ವರ್ಕಿಂದ ಮನೆ, ಇಷ್ಟೇ ಮಾಡ್ಕೊಂಡಿದ್ರೆ ಏನು ಪ್ರಯೋಜನ? ಈ ಥರ ಎಲ್ಲ ಒಂದೊಂದು ರೈಡ್ ಹೋಗ್ತಾಯಿದ್ರೆ ಮನಸ್ಸಿಗೆ ಒಂಥರ ಖುಷಿ ಆಗುತ್ತೆ, ಹೊಸ ಹೊಸ ಪ್ಲೇಸ್ ನೋಡ್ದಂಗೆ ಆಗುತ್ತೆ. ಮನೇಲಿ ಕೂತು ಮಾಡೋದಾದ್ರೆ ಏನು ಗುರು, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ಕೋಶ ಅಂತೂ ಓದೋಕ್ಕಾಗಿಲ್ಲ, ದೇಶನಾದರೂ ಸುತ್ತಿ ನೋಡು ಅಂತ ಹೇಳಿ ನಮ್ಮ ಪಯಣ. ಮಂಗಗಳಿಗೆ ಆಹಾರ ನೀಡಬೇಡಿ. ಸೊ ಈ ದಾರಿ ಹೋಗ್ಬೇಕಾದ್ರೆ ಮಂಗಗಳಿಗೆ ಫುಡ್ ಏನು ಕೊಡಬಾರ್ದಂತೆ ಬೋರ್ಡ್ ಹಾಕಿದ್ದಾರೆ. ಅದು ಯಾವ ರೀಸನ್ಗೆ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. KSRTC ಬಸ್ಗಳಂತೂ ಎದೆ ಮೇಲೆ ಬರ್ತದೆ ಗುರು. ರೋಡಲ್ಲಿ ಹೋಗುವಾಗ ಹುಷಾರಾಗಿ ಹೋಗಿ ಹುಷಾರಾಗಿ ಬರಬೇಕು. ಕೌದಳ್ಳಿ ಅನ್ನುವಂಥ ಪ್ಲೇಸಿಗೆ ಬಂದಿದ್ದೀವಿ ಇವಾಗ. ಸೊ ಎಂಥ ಇಕ್ಕಟ್ಟು ರೋಡ್ ಗುರು, ನಮ್ಮ ಮಡಿಕೇರಿ ಮಾರ್ಕೆಟ್ ರೋಡ್ ಇದ್ದಂಗಿದೆ. 7 ಮಲೆ 77 ಮಲೆ, ಮಲೆ ಮಹದೇಶ್ವರ ಹಿಲ್ಲು ಎದುರುಗಡೆ ಕಾಣ್ತಾ ಇದೆ.
ಮಲೆ ಮಹದೇಶ್ವರ ವನ್ಯಧಾಮಕ್ಕೆ ಸ್ವಾಗತ ಸುಸ್ವಾಗತ. ಎಂಟ್ರಿ ಆಗವೇ ಬಿಟ್ವಿ ಗುರು ಮಲೆ ಮಹದೇಶ್ವರ ರೋಡ್ಗೆ. ಇನ್ನು ನಮಗೆ 30 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಸೊ ಈ ರೋಡಲ್ಲಿ ಹೋಗುವಾಗ ನಿಧಾನಕ್ಕೆ ಹೋಗಿ, ಆದಷ್ಟು ವನ್ಯಜೀವಿಗಳು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತವೆ. ಆದ ಕಾರಣ ಯಮ್ಮ ಲಾರಿಗಳು ಹೋಗೋದು ನೋಡಿ ಗುರು, ಹೋಗೋದು ನೋಡಿದ್ರೆ ಭಯ ಆಗುತ್ತೆ. ತನಿಖಾ ಠಾಣೆ. ಸೊ ನಮಗೆ ಘಾಟ್ ಸೆಕ್ಷನ್ ಶುರು ಆಯ್ತು ಇನ್ನು ರೈಡ್ ಹೊಡೆಯೋಕ್ಕೆ. ಸೊ ಯಾವ ಸೈಡಿಗೆ? ನಮಗೆ ರೈಟಿಗೆ ಹೋಗ್ಬೇಕು. ಹರ ಹರ ಮಹಾದೇವ್. ಎಂತ ಕತೆ?
ಒಳಗಡೆ ಒಳಗಡೆ ಹೋಗ್ಬೋದು, ಒಳಗಡೆ ಹೋಗ್ಬೋದು,
ಹಾಂ, ಒಳಗಡೆ
ಒಳಗಡೆ ಹೋಗ್ಬೋದು.
ಅಮ್ಮ ರೂಟಿಂಗ್ ಅಲ್ಲ,
ಆಕ್ಚುಲಿ ಇಲ್ಲಿಂದ ಘಾಟ್ ಸೆಕ್ಷನ್ ಸ್ಟಾರ್ಟ್ ಮಾಡಿದ್ವಿ.
ಇಲ್ಲೇನೋ ಪೂಜೆ ಮಾಡ್ಕೊಂಡು ಹೋಗ್ಬೇಕಾ?
ಪೂಜೆ ಎಲ್ಲ ಇಲ್ಲ, ಪೂಜೆ ಎಲ್ಲ ಇಲ್ಲ, ಘಾಟ್ ಸೆಕ್ಷನ್ ಸ್ಟಾರ್ಟ್ ಇಲ್ಲಿಂದ.
ಹಾಂ, ಘಾಟ್ ಸೆಕ್ಷನ್ ಸ್ಟಾರ್ಟ್ ಇಲ್ಲಿಂದ. ನಮಗೆ ಹಿಂಗೆ ಹೋಗ್ಬೇಕಿನ್ನು. ಮ್ಯಾಪಲ್ಲಿ ನೋಡಿ ರೋಡು. ಗೌತು ಎಂತ ಕಡ?
ಇಲ್ಲಿ ಪೂಜೆ ಮಾಡ್ಸೋ ಕಡ, ಇಲ್ಲಾಂದ್ರೆ ಟೆಂಪಲ್ಗೆ ಹೋಗಿ ಪೂಜೆ ಮಾಡೋ ಕಡ.
ಹಾಂ,
ನಾನು ಟೆಂಪಲ್ಗೆ ಹೋಗ್ಬೇಕಂತ ಅದೇ ಟೆಂಪಲ್ ಬೈಕ್ ಪೂಜೆ ಮಾಡ್ಬೇಕು.
ಅದೇ ಬೆಸ್ಟ್. ಘಾಟ್ ಸೆಕ್ಷನ್ ಶುರು ಆಗ್ತಾ ಇದೆ. ತುಂಬಾನೇ ಸೈಕಾಗಿರುತ್ತೆ. ಆಗುಂಬೆ ಘಾಟ್ ಸೆಕ್ಷನ್ ಹೊಡೆದಿದ್ ಬಿಟ್ರೆ ಇದೇ ಹೊಡಿತಿರೋದು ಎರಡನೇ ಘಾಟ್ ಸೆಕ್ಷನ್. ತುಂಬಾನೇ ಖುಷಿ ಆಗ್ತಾ ಇದೆ. ಆ ಘಾಟ್ ಸೆಕ್ಷನಲ್ಲಿ ಹೋಗಿ ಓಡ್ಸೋಕೆ ಅಂತೂ ತುಂಬಾನೇ ಮಜಾ ಬರುತ್ತೆ ಗುರು. ಅಂದ್ರೆ ರೋಡ್ಗಳೆಲ್ಲ ಹಿಂಗೆ ಹಿಂಗೆ ಇರ್ತದಲ್ಲ, ನೆಕ್ಸ್ಟ್ ಲೆವೆಲ್. ಹತ್ಕೊಂಡು ಫುಲ್ ಟಾಪ್ ಗಂಟ ಹೋಗ್ಬೇಕು, ಜಿಗ್ಜ್ಯಾಗ್. ಈ ರೋಡಲ್ಲಿ ಹೋಗ್ಬೇಕಾದ್ರೆ ಹೆವಿ ಕೇರ್ಫುಲ್ ಆಗಿ ಹೋಗ್ಬೇಕು. ಯಾಕಂದರೆ ಮೇಲ್ಗಡೆಯಿಂದ ಗಾಡಿ ಬರುವಾಗ ಟರ್ನಲ್ಲಿ ಎಂಥ ಪಾಸಿಂಗ್ ಗುರು, ಜಸ್ಟ್ ಮಿಸ್.
ಈ ಮಲೆ ಮಹದೇಶ್ವರ ಬೆಟ್ಟ ಏನಿದೆ ಚಾಮರಾಜನಗರ ಜಿಲ್ಲೆ ಅದರ ವ್ಯಾಪ್ತಿಲಿ ಬರ್ತದೆ. ಮತ್ತು ತಮಿಳುನಾಡು ಗಡಿ ಭಾಗದಲ್ಲಿ ಬರ್ತದೆ. ಸೊ ಇವಾಗ ನಾವು ಎಂಟ್ರಿ ಆಗ್ತಿರೋದು ನೆಕ್ಸ್ಟು ತಮಿಳ್ನಾಡಿಗೆ. ಈಗ ಫಸ್ಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಹೊರಡೋದೆ ಆಚೆ ತಮಿಳ್ನಾಡು ಕಡೆಗೆ. ಇಷ್ಟು ಮೇಲೆ ಬಂದಾದ್ಮೇಲೆ ಪುನಃ ಕೆಳಗೆ ಇಳಿಯೋಕೆ ಎಂತ ಕತೆ ಇದು? ಸೈಕ್ ಆಗಿದೆಯಲ್ಲ. ಎಷ್ಟು ಟರ್ನ್ ಇದೆ, ಏನು ಕತೆ, ಏನು ಹಾಕಿಲ್ಲ ಇಲ್ಲಿ. ಬೂಸ್ಟ್ ಆಗೋಯ್ತು ಗುರು. ಮಲೆ ಮಹದೇಶ್ವರ ಬೆಟ್ಟ ಇನ್ನು 9 ಕಿಲೋಮೀಟರ್ ಮಾತ್ರ. ಆಹಾ, ಹೆವಿ ಕೋಲ್ಡ್ ಆಗ್ತಾ ಇದೆ, ಚಳಿ ಚಳಿ. ಶನಿದೇವರ ಸನ್ನಿಧಿ. ಹಸಿರು ತಾಣಗಳ ಮಧ್ಯೆ ಈ ದಾರಿ ಸಾಗ್ತಾ ಹೋದ್ರೆ ಏನು ಖುಷಿ ಆಗುತ್ತೆ ಗೊತ್ತಾ? ಮಲೆ ಮಹದೇಶ್ವರ ಬೆಟ್ಟ ಹತ್ತಕ್ಕೆ ಸ್ಟೆಪ್ಗಳನ್ನ ಮಾಡ್ತಿದ್ದಾರಲ್ಲ, ಇಲ್ಲಿ ಬಂದು ಹಿಂಗೆ ಹತ್ಕೊಂಡು ಮೇಲೆ ಹೋಗ್ಬೇಕು ನೋಡಿ, ಈ ಥರ ಇದೆ. ಅಲ್ಲಿ ಕಾಣ್ತಾ ಇದೆ ಮಲೆ ಮಹದೇಶ್ವರ ಸ್ವಾಮಿಯ ಮೂರ್ತಿ, ಹುಲಿ ಮೇಲೆ ಕೂತಿರೋದು. ಈಗ ನಾವು ಅಲ್ಲಿಗೆ ಹೋಗ್ಬೇಕಾಗಿರೋದು, ಅಲ್ಲಿ ಕಾಣ್ತಾ ಇದೆ ನೋಡಿ. ಸೊ ಫೈನಲ್ ಆಗಿ ನಾವು ಮಲೆ ಮಹದೇಶ್ವರ ಬೆಟ್ಟ ತಲುಪಿದ್ದೀವಿ. ಬನ್ನಿ ಹೋಗುವ, ಗಾಡಿ ಎಲ್ಲ ಪೂಜೆ ಮಾಡಿಸ್ಬೇಕೀಗ. ಸಾಕ್ಷಾತ್ ಶಿವ ನೆಲೆಸಿರುವ ಒಂದು ಬೆಟ್ಟವೇ ಮಲೆ ಮಹದೇಶ್ವರ ಬೆಟ್ಟ. ಸೊ ಇದು 3000 ಅಡಿಗಳಷ್ಟು ಹೈಟ್ ಇದೆ ಗುರು. ಶಿವನ ಮೂರ್ತಿ, ಶಿವನ ಸ್ಟ್ಯಾಚ್ಯೂ ಕಾಣ್ತಾ ಇದೆ, ಮಲೆ ಮಹದೇಶ್ವರ ಸ್ಟ್ಯಾಚ್ಯೂ ಕಾಣ್ತಾ ಇದೆ. ಸೊ ಹಿಂಗೆ 7 ಹೆಸರಿದೆ, 7 ಬೆಟ್ಟಗಳಿಗೆ.
ಆ ದೇವಸ್ಥಾನಕ್ಕೆ ಹೋಗಿ ಇಲ್ಲೇ ನಿಲ್ಸ್ಬಿಡೋಣ ದೇವಸ್ಥಾನಕ್ಕೆ ಹೋದ್ರೆ.
ರಥಗಳು ನೋಡಿ, ಮಹದೇಶ್ವರನ ರಥ ಹೆಂಗಿದೆ ಅಂತ.
ಇದು ನೋಡಿ ಸಿಂಹದ ರಥ.
ಗೋಮಾತೆ. ಸೊ ಬೆಟ್ಟ ಗುಡ್ಡಗಳನ್ನು ದಾಟಿ ನಾವು ಮಲೆ ಮಹದೇಶ್ವರ ಸನ್ನಿಧಿಗೆ ತಲುಪಿದ್ದೀವಿ. ಇಷ್ಟು ದೂರ ಬಂದಿದ್ದಕ್ಕೆ ಮಲೆ ಮಹದೇಶ್ವರನ ದರ್ಶನ ಸಿಗ್ತಾ ಇದೆ. ಸೋಮವಾರ ಆದರೂ ಕೂಡ ಇಲ್ಲಿ ತುಂಬಾ ಜನ ಇದ್ದಾರೆ. ಭಾನುವಾರ ಆಗಿದ್ರೆ ಇನ್ನೂ ಹೆವಿ ಜನ ಇರ್ತಾಯಿದ್ರು. ಸೊ ನೋಡಿ, ಈ ರೀತಿಯಾಗಿದೆ ಮಲೆ ಮಹದೇಶ್ವರ ಸ್ವಾಮಿಯ ದೇವಾಲಯ ದಾರಿ ಅಂತ ಇಲ್ಲಿ. ಸೊ ಇಲ್ಲಿ ನೋಡಿ, ಮಂಟಪ ಎಲ್ಲ ಈ ಥರ ಇದೆ. ದೇವರದೊಳಗೆ ವೀಡಿಯೋ ಮಾಡೋಂಗಿಲ್ಲ ಅನಿಸುತ್ತೆ, ನೋಡುವ. ವೀಡಿಯೋ ಮಾಡೋಕ್ಕಾದ್ರೆ ಮಾಡ್ತೀವಿ. ಇಲ್ಲಿ ಹೋಗ್ತಾ ಇದೀವಿ ನೋಡಿ, ಮಲೆ ಮಹದೇಶ್ವರ ಮುದ್ದು ಮಾದಪ್ಪನ ಸನ್ನಿಧಿ. ಸೊ ಒಳಗೆ ಹೋಗೋಕ್ಕೆ ಈ ರೀತಿಯಾಗಿದೆ ನೋಡಿ, ಬೇಲಿ ಸಿಸ್ಟಮ್ ಥರ. ಮಲೆ ಮಹದೇಶ್ವರ ಬೆಟ್ಟ ದೇವಸ್ಥಾನ ಹತ್ರ ಇದ್ದೀವಿ. ಈಗ ಎಲ್ಲ ಗಾಡಿಗಳಿಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಹಂಗೆ ನಾವು ಕೂಡ ನಮ್ಮ ಗಾಡಿಗೆ ಪೂಜೆ ಮಾಡಿಸ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ ತಮಿಳ್ನಾಡು ಕಡೆಗೆ. ನಮ್ಮ ರೈಡು ಯಾವುದೇ ತೊಂದರೆ ಬಾರದಿರೋ ರೀತಿ ಮಹಾದೇವ ಸ್ವಾಮಿ ಕಾಪಾಡ್ಕೊಂಡು ಹೋಗಲಿ ಅಂತ ಕೇಳಿಕೊಂಡು ಇವತ್ತಿನ ರೈಡ್ನ ಶುರು ಮಾಡ್ತಾಯಿದ್ದೀವಿ ಇವಾಗ. ಈಗ ನೆಕ್ಸ್ಟ್ ರೈಡು ನಮ್ಮ ಈಗ ನೆಕ್ಸ್ಟ್ ಜರ್ನಿ ಶುರು ಆಗ್ತಾ ಇದೆ ಮೆಟ್ಟೂರು ಕಡೆಗೆ. ಸೊ ಬನ್ನಿ, ಇವತ್ತಿನ ಜರ್ನಿನ ಶುರು ಮಾಡೋಣ. ಇವಾಗ ಹೊರಡ್ತಾ ಇದ್ದೀವಿ.